Hello friends, welcome to our channel. ನೋಡ್ರಿ, ನಾವು ಮರುದಿನ ಊರಿಗೆ ಬರಾಕ ರೆಡಿ ಆಗಾಕತ್ತಿದ್ವಿ. ಅವಾಗ ಅವ್ವಾರು ಪೂಜೆ ಮಾಡಿದ್ರು ದೇವ್ರ ಮನ್ಯಾಗ. ಪೂಜೆ ಮಾಡಿದ್ರು. ಈಗ ನೋಡ್ರಿ ಅಳಿಯ ಎಷ್ಟು ಚಂದ ಮಂತ್ರ ಹೇಳ್ತಾನ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುದೇವ ಮಹೇಶ್ವರ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಲಗಣ್ಣು ನೀನು, ಮತ್ತಾರು ಇಲ್ಲವೇ ಕುಲ ಸಂಗದೇವ. ಶುಕ್ಲಾಂ ವರದಂ ಶಶಿಭಂ ಪ್ರಸನ್ನಂ ಸ್ಮರಣ ಜಾಹೆ ಸರ್ವತಮ ಶಾಂತ ಹೇ ಸರಸ್ವತಿ ಸಮ್ಮ ಸರಸ್ವತಿ ಸುಬ್ಬಂ ವರದೆ ಕಾಮರತ್ನ ವಿದ್ಯಾರಂ ಕೃಷ್ಣನ ಸುದ್ದಿರ್ಮತ್ಮ ಸದಾ. ಶುಕ್ಲ ಬೆನಕ ಬೆನಕ ಏಕದಂತ ಪಚ್ಚ ಕಲ್ಲು ಪಾಡುವಟ್ಲು ಮುಚ್ಚಿನ ಬಲಗಣ್ಣು ನಿನಗೆ ಇಪ್ಪತ್ತೊಂದು ಕೋಟಿ ನಮಸ್ಕಾರಗಳು. ತಪ್ಪಿದ್ದಲ್ಲಿ ಮನಸ್ಸಯ್ಯ. ಐದಿನಿ ನಂದಿನಿ ನಂದಿತ ಮೇದಿನಿ ವಿಶ್ವಭವಿ ಮೋದವಿ ನಂದನುತೆ ಇರಿವವ ವಿಂಚ ಮೋದಿ ವಿವಾಸಿ ವಿಷ್ಣು ವಿದಾಸಿ ವಿಷ್ಣುತೆ ಭಗವತಿ ದೇಶಕ ನಂಟ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕುಟೆ ಜಯ ಜಯ ಹೇ ಮಹಿಷಾಸುರ ರಬ್ಬಿನಿ ಕಪದ್ಮಿನ ಸೈರಸುತೆ. ಜಯ ಹನುಮಾನ ಗುಸ್ವಾದಿ ವೆಂಕಟೇಶ ರಾಮಚಂದ್ರ ಪುತ್ರ ಸಿದ್ದೇಶ ಮಹಾ ದೇಶಂಗಿ. ಜಯ ರಂಗನಾಥ, ಜಯ ರಂಗನಾಥ ಸ್ವಾಮಿ.
ನನಗೆ ಆಶ್ಚರ್ಯ ಆಗ್ತದ ಮಂತ್ರ ಹೇಳೋದಕ್ಕೆ, ಎಷ್ಟು ಚಂದ ಹೇಳಿದ. ಈಗ ನೋಡ್ರಿ, ಬೆಳಗ್ಗೆ ನಾಷ್ಟ ಮಾಡಾಕತ್ತಿದ್ರು. ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಇಷ್ಟು ನಾಷ್ಟ ಮಾಡಿದ್ರು. ನಾಷ್ಟ ಮಾಡಿಕೊಂಡು ಮತ್ತು ಸ್ವಲ್ಪ ಬುತ್ತಿ ಗಿತ್ತಿ ಕಟ್ಕೊಂಡು ಊರಿಗೆ ಹೊರಟಿವಿ ನೋಡ್ರಿ ನಾವು. ಚಪಾತಿ, ಪಲ್ಯ, ಅನ್ನ, ಮೊಸರು ಎಲ್ಲ ಕಟ್ಕೊಂಡು ಕಟ್ ಕಳ್ಸಿದ್ರು ನಮ್ಮವ್ವಾರು ಬುತ್ತಿನ. ಹಾಗಾಗಿ ಬುತ್ತಿ ತೊಗೊಂಡು ವಾಪಸ್ಸ ಊರಿಗೆ ನಮ್ಮೂರಿಗೆ ಬರಾಕತ್ತೀವಿ. ಅಲ್ಲಿ ನೆಕ್ಸ್ಟ್ ನೋಡ್ರಿ, ಇಳಿದ ತಕ್ಷಣ ನನಗೆ ಗೋಬಿ ನೂಡಲ್ಸ್ ಬೇಕಂದ. ಹಾಗಾಗಿ ಗೋಬಿ ನೂಡಲ್ಸ್ ಮತ್ತು ವೆಜಿಟೇಬಲ್ ಫ್ರೈಡ್ ರೈಸ್ ಅಂಥೇಳಿ ಒಂದು ಎರಡು ಇದನ್ನು ಕಟ್ಟಿಸ್ಕೊಂಡು ಬಂದೆ ನೋಡ್ರಿ. ಬುತ್ತಿ ತೊಗೊಂಡು ಬಂದ್ರೂ ಅವ ಇಲ್ಲ, ಬೇಕು ನನಗಂದ. ಹಾಗಾಗಿ ಅದನ್ನಂತೂ ತೊಗೊಂಡು ಬಂದು ಊಟ ಮಾಡಿಕೊಂಡು ಮತ್ತೆ ನಮ್ಮ ಮನೆಯವರು ಬಂದರು. ಅವ್ರಿಗೂ ಸಹಿತ ಚಪಾತಿ, ಪಲ್ಯ, ಮೊಸರನ್ನ, ಆನಂತರ ನೂಡಲ್ಸ್ ಎಲ್ಲ ಭಾಳ ಇತ್ತದ. ಹಂಗಾಗಿ ಮೂರು ಜನ ತಿಂದ್ವಿ. ಮತ್ತು ನೆಕ್ಸ್ಟ್ ಸಾಯಂಕಾಲ ನೋಡ್ರಿ, ನಮ್ಮ ಮನೆ ಮುಂದೆ ಆ ಪೈಪ್ಲೈನು ಮಾಡಾಕತ್ತಿದ್ರು, ನೀರಿಂದು ವಾಟ್ರ್ ಸಿಹಿ ನೀರಿನ ಪೈಪು. ಅಲ್ಲಿ ಮುಂದೆ ಇಲ್ಲಿ ನೀರು ಇರಂಗಿಲ್ಲ ಅಂಥೇಳಿ ನೆಕ್ಸ್ಟ್ ಮನೆಗೆ ಹೋಗ್ಬೇಕಾಗಿತ್ತು ನೀರು. ಹಾಗಾಗಿ ಹೊಸ್ದಾಗಿ ಕಟ್ಸಕತ್ತಿದ್ರು ಅವ್ರ ಮನೇನ. ಹಾಗಾಗಿ ನಮ್ಮ ಮನೆ ಮುಂದೆ ಇದನ್ನು ತೆಗ್ದು ತೆಗೆದ್ರು ನೋಡ್ರಿ. ಅಲ್ಲಿ ಒಂದು ಅಲ್ಲಿ ನಮ್ಮ ಮನೆ ಮುಂದೆ ಹಿಂಗು ಗುಂಡಿ ಮಾಡಿದ್ವಿ. ಅದು ಒಡೆದು ಭಾಳ ಸಮಸ್ಯೆ ಆಯ್ತು. ಮತ್ತು ನೆಕ್ಸ್ಟು ಎಲ್ಲ ಅದಕ್ಕೆ ಮಟೀರಿಯಲ್ಸ್ ಕೊಡಿಸಿದ್ವಿ ಅವಾಗ. ಮತ್ತೆಲ್ಲ ಹಾಕಿ ರೆಡಿ ಮಾಡಿದ್ರು ನೋಡ್ರಿ ಹಿಂಗುಂಡಿ. ಅದನ್ನು ಜೆ ಸಿ ಬಿಲೇ ತೆಗಿಸ್ಬಿಟ್ರಲ್ಲ, ಹಾಗಾಗಿ ಅದು ಪೈಪು ಎರಡು ಪೈಪ್ ಇದ್ದವು, ಅವೆಲ್ಲ ಒಡೆದು ಸಮಸ್ಯೆನ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ, ಮಾಡಿದ ತಪ್ಪು. ಮತ್ತು ರೆಡಿ ಮಾಡಿಕೊಟ್ರು ಅವರು. ಸ್ವಲ್ಪ ಸಾಮಾನು ಕೊಡಿಸ್ರಿ ಅಕ್ಕೋರ, ರೆಡಿ ಮಾಡಿಕೊಡ್ತೀವಿ ಅಂದ್ರೆ ಮತ್ತು ಕೊಡಿಸಿದ್ವಿ. ಮತ್ತು ಇದನ್ನೆಲ್ಲ ರೆಡಿ ಮಾಡಿ ಕೊಟ್ರು ನೋಡಿರಿ. ಆನಂತರ ಮತ್ತು ನೆಕ್ಸ್ಟ್ ಮತ್ತೆ ಅಲ್ಲಿ ಮುಂದಕ್ಕೆ ಹೋಗಿ ಮುಂದೆ ಅಲ್ಲಿ ಒಂದು ಇಷ್ಟು ನಳದ ಪೈಪು ಸಹಿತ ಹೊಡೆದ್ಬಿಟ್ಟು, ಹಾಗಾಗಿ ಅವನು ಸಹಿತ ತಾವ ಮಾಡಿದ್ರು. ಅವು ನಳಕ್ಕೆ ಇಲ್ಲಿ ಇನ್ನೊಬ್ಬರ ಮನೆ ಮನೆಗೆ ಬರೋವಂಥ ನೀರು, ನಮಗೂ ಬರುವಂಥ ನೀರು ನಳದ್ದು ಪೈಪವು ಅವು ಸಹಿತ ಬುಲ್ಡೋಜರ್ಲಿ ಅದು ಗೊತ್ತಾಗಂಗಿಲ್ಲಲ್ರಿ, ಒಳಗಡೆ ಇರ್ತಾವು, ಎಲ್ಲಿ ಪೈಪ್ ಅದಾವ ಅನ್ನೋದು ಗೊತ್ತಾಗಂಗಿಲ್ಲ. ಹಾಗಾಗಿ ಇನ್ನೊಬ್ಬರ ಮನೆಗೆ ನಳ ಹಾಕ್ಸ್ಬೇಕಾದ್ರೆ ನೀರು ತೊಗೋಬೇಕು, ನೀರಿಂದು ವ್ಯವಸ್ಥೆ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಸಮಸ್ಯೆ ಆಕ್ಕವು. ಹಾಗಾಗಿ ಅವನು ಸಹಿತ ಏನು ಮಾಡೋಕ್ಕಾಗಂಗಿಲ್ಲ ರೀ, ಪೈಪ್ ಹಾಕಿ ಕೊಡ್ತೀವಿ ಅಂತೇಳಿ ಮತ್ತು ಮೂರು ನಳ ಇದ್ದವು. ಹಂಗಾಗಿ ಎಲ್ಲರೂ ನಳನ ರೆಡಿ ಮಾಡಿ ಕೊಟ್ರು ನೋಡಿರಿ, ಎಲ್ಲ ಹೊಡೆದ್ಬಿಟ್ಟಿದ್ವು. ಹಾಗಾಗಿ ಮತ್ತು ನೆಕ್ಸ್ಟ್ ನೋಡಿರಿ, ನಾನು ಊರಿಗೆ ಹೋಗಿದ್ದೆ ವೆಂಕಟಾಪುರಿಗೆ. ಅಲ್ಲಿ ನಮ್ಮ ಮನ್ಯಾಗ ಮರಿ ಹಾಕಿತ್ತು ನೋಡಿರಿ ಬೆಕ್ಕು. ಮೂರು ಮರಿ ಇದ್ದವು, ನಾಲ್ಕಿದ್ವು ಅಂತ. ಅದೇನೋ ಒಂದು ಕೊಬ್ಬರಿ ಖಾರ ಮಾಡಿ ತಿಂತೈತೆ ಅಂತದು. ಇದು ನಂಬುವಂಥ ಮಾತೇ ಅಲ್ಲ ಅನ್ಸುತ್ತೆ. ಹೆಂಗ್ರಿ ತನ್ನ ಮರಿ ತಾನೇ ಹೆಂಗೆ ತಿನ್ನುತ್ತಾ ಅಂತ ನಮಗೊಂಥರ ವಿಚಿತ್ರ ಅನಿಸ್ತು. ಆದರೂ ಅದು ನಿಜಾನ ಅಂತ ಅನ್ನಿಸ್ತು. ಯಾಕಂದ್ರೆ ನಮ್ಮ ಅಂಟಿಯವರು ಏನು ಹೇಳಿದ್ರು, ಇಲ್ಲ ನಾಲ್ಕು ಮರಿ ಇದ್ದಿತ್ತದು, ಒಂದು ತಿಂದು ಅರ್ಧಂಬರ್ಧ ತಿಂದು ಅರ್ಧ ಬಿಟ್ಬಿಟ್ಟಿತ್ತು ಅಂದ್ರಲ್ಲ, ಅವಾಗ ನನಗೆ ವಿಚಿತ್ರ ಅನ್ನಿಸ್ತು ಬಿಡ್ರಿ. ಖರೇನ ನಿಜಕ್ಕೂ ಆಶ್ಚರ್ಯವಾದ ಸಂಗತಿನೇ ಇದು. ಅದು ಹೆಂಗೆ ತನ್ನ ಮರಿ ತಾನು ತಿನ್ನುತ್ತೋ ಏನೋ, ಅದು ಸೃಷ್ಟಿ ನಿಯಮ ಹೆಂಗೈತೋ ಏನೋ. ನಮ್ಮ ಮನುಷ್ಯರಾದ್ರೆ ಕೊಬ್ಬರಿ ಬೆಲ್ಲ ತಾಯಂತರು ಮಾಡಿ ಕೊಡ್ತಿರ್ತಾರೆ. ಈ ಪ್ರಾಣಿ ನಿಮಗೂ ಇದು ಖರೇನ ಅನ್ಸಿತ್ತಂದ್ರೆ ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ ಹೌದು ಅಂಥೇಳಿ. Thanks for watching.